ಮಂಗಳೂರಿನ ಕಡೆ ಒಂದು ತುಂಬಾ ವಿಶೇಷತೆಯಾಗಿ ಒಂದು ಶಾರದೆ ಮಾತೆಯನ್ನು ನೋಡುದಂದ್ರೆ ಆ ಕಣ್ ತುಂಬಿಕೊಳ್ಳುವುದು, ಆ ದೇವಿಯ ಕಣ್ಣು ನೋಡಿದ್ರೆ ನಿಜ ದೇವಿಯ ಕೂತ ಹಾಗೆ ಒಂದು ಅನುಭವ ಆಗ್ತದೆ. ತುಂಬಾ ಜನ ನೋಡಿರ್ತೇವೆ ಅಥವಾ ನೋಡಿರೋದೇ ಇದ್ರೆ ಕೂಡ ಒಂದು ಬಾರಿ ಒಂದು ಮಂಗಳೂರಿನ ಕಡೆ ಒಂದು ದೇವಿ ವಿಶೇಷತೆಯನ್ನು ನಾವು ನೋಡ್ಬೋದು. ಆ ದೇವಿಯನ್ನು ಕಣ್ಣನ್ನು ನೋಡುವಾಗ ನಿಜವಾಗ್ಲೂ ಹೇಳ್ತೇನೆ ನಾನು, ಅಥವಾ ನೋಡಿದವರಿಗೆ ಗೊತ್ತಿರುತ್ತೆ, ಆ ದೇವಿಯ ಕಣ್ಣನ್ನು ನೋಡುವಾಗ ನಿಜ ದೇವಿಯೇ ಬಂದು ಕೂತಿದ್ದಾರೆ, ಅಥವಾ ಆ ಮುಗುಳ್ನಗೆ ಆಗಿರ್ಬೋದು, ಅಥವಾ ದೇವಿಯ ಒಂದು ಕಣ್ಣುಗಳೇ ಹೇಳ್ತದೆ, ಅಥವಾ ನಾನು ನಿಮ್ಮ ಜೊತೆಗಿದ್ದೇನೆ, ಅಥವಾ ನಿಮ್ಮನ್ನು ನಾನು ಕಾಪಾಡ್ತೇನೆ ಅನ್ನೋದೇ ಒಂದು ದೇವಿಯ ಸ್ವರೂಪ ಆಗಿರ್ತದೆ. ಹೇಳುವಾಗ್ಲೇ ನನ್ನ ಕಣ್ಣಲ್ಲಿ ನೀರ್ ಬರ್ತಿದೆ. ಆಗಿದ್ರೆ ಆ ದೇವಿಯ ಒಂದು ಸ್ವರೂಪ ಆಗಿರ್ಬೋದು, ಆ ದೇವಿ ಒಂದು ಎಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅಷ್ಟೇ ಅಲ್ಲದೆ ದೇವಿನೇ ಸ್ವತಃ ಬಂದು ಕೂತಿರೋ ತರ ನಮ್ಮಲ್ಲಿ ಒಂದು ಭಾವನೆ ಬರ್ತದೆ. ಯಾವ ರೀತಿ ಆ ಒಂದು ದೇವಿಯ ಕಣ್ಣನ್ನು ನೋಡ್ಲಿಕ್ಕೆ, ಆ ದೇವಿಯ ಮುಖನ ನೋಡ್ಲಿಕ್ಕೆ, ಆ ದೇವಿಯ ನಗುವ ಮುಖವನ್ನು ನೋಡ್ಲಿಕ್ಕೆ ಎಷ್ಟೊಂದು ಭಕ್ತರೊಂದು ಕಾದು ಕುಳಿತಿರ್ತಾರೆ. ಆ ನಿಜವಾಗಿಯೂ ಆ ಭಾವನೆ ಬರುದು ತಾಯಿಯ ಒಂದು ಸ್ವರೂಪವನ್ನು ನೋಡಿದಾಗ. ನಿಜವಾಗ್ಲೂ ಆ ಮಂಗಳೂರಿನ ಸೈಡ್ ಹೋದಾಗ ಅಥವಾ ಒಂದು ನಮ್ಮ kudrolitemple ಅಲ್ಲಿ ಒಂದು ದೇವಿಯ ಪ್ರದರ್ಶನವನ್ನು ಮಾಡಿರ್ತಾರೆ. ಒಂದು 9 ದೇವಿ 9 ಅವತಾರಗಳನ್ನು ಕೂಡ ಅಲ್ಲಿ ಒಂದು ದಿನನಿತ್ಯ ಕೂಡ ಅಲ್ಲಿ ಪೂಜೆ ಪುನಸ್ಕಾರಗಳು ನಡೀತದೆ.